ಅಸ್ಸಲಾಮು ಅಲೈಕುಂ. ಕೆಲವೊಮ್ಮೆ ಸತ್ಯವನ್ನ ಹೇಳೋದಕ್ಕಿಂತ ಸುಮ್ಮನಿದ್ಬಿಡೋದು ಸುಲಭ ಅಂತ ನಮಗೆಲ್ಲ ಅನ್ಸುತ್ತೆ.
ಹೌದು.
ಆದರೆ ಆ ಮೌನಕ್ಕೆ ನಾವು ತೆರಬೇಕಾದ ಬೆಲೆ ಏನು? ಅದರಲ್ಲೂ ಅದು ದೈವಿಕ ಸತ್ಯದ ವಿಷಯವಾದಾಗ ಇಂದು ನಾವು Quran ಇನ ಒಂದು ಅಂಥ ಗಂಭೀರ ಎಚ್ಚರಿಕೆಯ ಬಗ್ಗೆ ಆಳವಾಗಿ ಚರ್ಚಿಸಲಿದ್ದೇವೆ. ಅದು ಸತ್ಯವನ್ನ ತಿಳಿದು ಉದ್ದೇಶಪೂರ್ವಕವಾಗಿ ಅದನ್ನು ಬಚ್ಚಿಡುವರ ಬಗ್ಗೆ ಮಾತಾಡುತ್ತೆ.
ವಾಲೇಕುಮ್ ಅಸ್ಸಲಾಂ ವರಹಮತುಲ್ಲಾಹಿ ವಬರಕಾತು. ನೀವು ಶುರು ಮಾಡಿದ ವಿಷಯ ಬಹಳ ಬಹಳ ಮುಖ್ಯವಾದದ್ದು. ಇಸ್ಲಾಂನಲ್ಲಿ ಜ್ಞಾನ ಅನ್ನೋದು ಒಬ್ಬರ ಸ್ವತ್ತಲ್ಲ, ಅದೊಂದು ಅಮಾನತ್.
ಅಮಾನತ್ ಅಂದ್ರೆ?
ಅಂದ್ರೆ ಮುಂದಿನ ಪೀಳಿಗೆಗೆ ತಲುಪಿಸಬೇಕಾದ ಒಂದು ಪವಿತ್ರ ಜವಾಬ್ದಾರಿ.
ಜ್ಞಾನವನ್ನ ಹಂಚೋದಕ್ಕೆ ಎಷ್ಟು ದೊಡ್ಡ ಪುಣ್ಯವಿದೆಯೋ ಅದನ್ನ ಸ್ವಾರ್ಥಕ್ಕಾಗಿ ಮುಚ್ಚಿಡೋದು ಅಷ್ಟೇ ದೊಡ್ಡ ಪಾಪ.
ಓ, ಸರಿ.
ಈ ವಿಷಯ ಎಷ್ಟು ಸೀರಿಯಸ್ ಅನ್ನೋದನ್ನ ನಾವು ಇವತ್ತು ಚರ್ಚಿಸ್ತಿರುವ ಆಯತ್ ನಮಗೆ ಸ್ಪಷ್ಟವಾಗಿ ಅರ್ಥ ಮಾಡಿಸುತ್ತೆ. ಸರಿ, ನಾವು ಇಂದು ಚರ್ಚಿಸ್ತಿರುವ ವಿಷಯ Quran ಇನ ಎರಡನೇ ಅಧ್ಯಾಯ ಸೂರತುಲ್ ಬಖರಾದ 159ನೇ ಆಯತ್. ಇದು ಕೇವಲ ಒಂದು ಸಾಧಾರಣ ವಚನವಲ್ಲ, ಇದೊಂದು ನೇರವಾದ ಕಠಿಣವಾದ ಎಚ್ಚರಿಕೆ. ಸೊ ಇವತ್ತಿನ ನಮ್ಮ ಚರ್ಚೆಯ ಗುರಿ ತುಂಬ ಸಿಂಪಲ್. ಈ ಆಯತ್ನ ನಿಜವಾದ ಅರ್ಥ ಏನು, ಇದರ ಹಿಂದಿನ ಕಥೆ ಏನು, ಮತ್ತು ಮುಖ್ಯವಾಗಿ ಈ ಮಾತಿನಿಂದ ಇವತ್ತಿನ ನಮ್ಮ ಬದುಕಿಗೆ ಏನು ಕಲಿಬಹುದು ಅನ್ನೋದನ್ನ ನೋಡೋಣ.
ಇನ್ಶಾಲ್ಲಾ.
ಹಾಗಾದರೆ ಬನ್ನಿ, ಈ ವಿಷಯದ ಆಳಕ್ಕಿಳಿಯೋಣ. ಚರ್ಚೆಯನ್ನು ಶುರು ಮಾಡಲು ದಯವಿಟ್ಟು ಆ ಆಯತ್ತನ್ನು ಅದರ ಮೂಲ Arabic ಭಾಷೆಯಲ್ಲಿ ಓದುತ್ತೀರಾ? ನಮ್ಮ ಕೇಳುಗರಿಗೆ ಅದರ ಧ್ವನಿಯ ಗಾಂಭೀರ್ಯವೂ ತಿಳಿಯಲಿ.
ಖಂಡಿತ. ಆಯತ್ ಹೀಗಿದೆ: ಇನ್ನಲ್ಲದೀನ ಯಕ್ತುಮೂನ ಮಾ ಅನ್ಜಲ್ನಾ ಮಿನಲ್ ಬಯ್ಯಿನಾತಿ ವಲ್ ಹುದಾ ಮಿನ್ ಬಅದಿ ಮಾ ಬಯ್ಯನ್ನಾಹು ಲಿನ್ನಾಸಿ ಫಿಲ್ ಕಿತಾಬಿ ಉಲಾಯಿಕ ಯಲ್ಅನುಹುಮಲ್ಲಾಹು ವಯಲ್ಅನುಹುಮಲ್ಲಾಇನೂನ್.
ಸುಬ್ಹಾನಲ್ಲಾಹ್, ಅದರ ಪದಗಳಲ್ಲಿಯೇ ಒಂದು ತೂಕವಿದೆ.
ಹೌದು.
ಈಗ ಇದರ ಸರಳವಾದ ಕನ್ನಡ ಅನುವಾದವನ್ನು ನಮ್ಮ ಕೇಳುಗರಿಗೆ ತಿಳಿಸಬಹುದೇ?
ಖಂಡಿತ. ಇದರ ಅರ್ಥ ಹೀಗಿದೆ: ನಾವು ಜನರಿಗೆ ಪುಸ್ತಕದಲ್ಲಿ ಸ್ಪಷ್ಟವಾಗಿ ತಿಳಿಸಿದ ಪ್ರಾಮಾಣಿಕ ಆಯತಗಳನ್ನು ಮತ್ತು ಮಾರ್ಗದರ್ಶನವನ್ನು ಮರೆಮಾಚುವವರು ಅವರ ಮೇಲೆ ಅಲ್ಲಾಹ್ ಶಾಪ ಹಾಕುತ್ತಾನೆ ಮತ್ತು ಶಾಪ ಮಾಡುವವರೆಲ್ಲರೂ ಅವರ ಮೇಲೆ ಶಾಪ ಹಾಕುತ್ತಾರೆ.
ಈ ಆಯತ್ನ ಭಾಷೆ ಎಷ್ಟು ಕಠಿಣವಾಗಿದೆ ಅಂದರೆ ಇದು ಕೇವಲ ಒಂದು ಸಾಮಾನ್ಯ ಉಪದೇಶದ ಹಾಗೆ ಕಾಣುತ್ತಿಲ್ಲ.
ನಿಜ.
ಖಂಡಿತ ಇದರ ಹಿಂದೆ ಒಂದು ನಿರ್ದಿಷ್ಟ ಘಟನೆ ಇರಲೇಬೇಕು ಅನ್ಸುತ್ತೆ. ಯಾರು ಮತ್ತು ಯಾಕೆ ಈ ಎಚ್ಚರಿಕೆಗೆ ಗುರಿಯಾದರು?
ನಿಮ್ಮ ಊಹೆ ಸರಿಯಿದೆ. ಇದರ ಹಿಂದೆ ಒಂದು ಗಟ್ಟಿಯಾದ ಐತಿಹಾಸಿಕ ಹಿನ್ನೆಲೆ ಇದೆ. Quran ನ ವ್ಯಾಖ್ಯಾನಕಾರರು ಹೇಳುವ ಪ್ರಕಾರ ಇದು ಮುಖ್ಯವಾಗಿ ಅಹ್ಲುಲ್ ಕಿತಾಬ್, ಅಂದ್ರೆ ಹಿಂದಿನ ಗ್ರಂಥಗಳನ್ನು ಅನುಸರಿಸುತ್ತಿದ್ದವರನ್ನು ವಿಶೇಷವಾಗಿ ಕೆಲವು ಯಹೂದಿ ಪಂಡಿತರನ್ನು ಉದ್ದೇಶಿಸಿ ಹೇಳಲಾಗಿದೆ. ಅವರಿಗೆ ತಮ್ಮ ಪವಿತ್ರ ಗ್ರಂಥಗಳಾದ ತೌರಾತ್ ಮತ್ತು ಇಂಜೀಲ್ನಲ್ಲಿ.
ತೌರಾತ್ ಅಂದ್ರೆ ಟೋರಾ, ಇಂಜೀಲ್ ಅಂದ್ರೆ ಗಾಸ್ಪೆಲ್ ಅಲ್ವಾ?
ಹೌದು, ಅದರಲ್ಲಿ ಅಂತಿಮ ಪ್ರವಾದಿ ಮುಹಮ್ಮದ್ ಸಲಲಾಹು ಅಲೈಹಿ ವಸಲ್ಲಂ ಅವರ ಆಗಮನದ ಬಗ್ಗೆ ಸ್ಪಷ್ಟವಾದ ಸೂಚನೆಗಳಿದ್ವು.
ಹೌದಾ? ಅಂದ್ರೆ ಅವರಿಗೆ ಮೊದಲೇ ಗೊತ್ತಿತ್ತಾ? ಯಾವ ರೀತಿಯ ಸೂಚನೆಗಳಿದ್ದವು? ಒಂದು ಉದಾಹರಣೆ ಕೊಡಬಹುದೇ?
ಖಂಡಿತ. ಅವರ ಗ್ರಂಥಗಳಲ್ಲಿ ಮುಂದಿನ ಪ್ರವಾದಿಯ ಗುಣಲಕ್ಷಣಗಳು, ಅವರು ಅರೇಬಿಯಾದಲ್ಲಿ, ನಿರ್ದಿಷ್ಟವಾಗಿ ಪರ್ವತಗಳ ನಡುವಿನ ನಗರವೊಂದರಿಂದ ಬರುತ್ತಾರೆ ಎಂಬಂತಹ ನಿಖರವಾದ ವಿವರಗಳಿದ್ದವು. ಅವರ ಸಂದೇಶದ ಸ್ವರೂಪ ಹೇಗಿರುತ್ತದೆ ಎಂದು ಹೇಳಲಾಗಿತ್ತು. ಇದನ್ನೆಲ್ಲ ತಿಳಿದಿದ್ರೂ ಅವರದನ್ನ ಸಾಮಾನ್ಯ ಜನರಿಗೆ ತಿಳಿಸಲಿಲ್ಲ, ಮುಚ್ಚಿಟ್ರು.
ಇದು ನಿಜಕ್ಕೂ ಆಶ್ಚರ್ಯಕರ. ತಮಗೆ ತಿಳಿದಿದ್ದ ಇಷ್ಟು ದೊಡ್ಡ ಸತ್ಯವನ್ನು ಜ್ಞಾನಿಗಳಾದ ಅವರು ಯಾಕೆ ಮುಚ್ಚಿಟ್ರು? ಅದರ ಹಿಂದಿನ ಕಾರಣವಾದರೂ ಏನು? ಲಾಭಕ್ಕಾಗಿಯಾ ಅಥವಾ ಬೇರೇನಾದರೂ ಇತ್ತೆ?
ಆಕ್ಚುಲಿ ನಮ್ಮ ಮೂಲಗಳಲ್ಲಿ ಇದರ ಬಗ್ಗೆ 4 ಮುಖ್ಯ ಕಾರಣಗಳನ್ನು ಗುರುತಿಸಲಾಗಿದೆ.
ಓಕೆ, ಯಾವುವು ಅವು?
ಮೊದಲನೆಯದು, ತಮ್ಮ ಸ್ಥಾನಮಾನ ಕಳೆದುಕೊಳ್ಳುವ ಭಯ.
ಸ್ಥಾನಮಾನ
ಅಂದ್ರೆ ಸತ್ಯವನ್ನು ಒಪ್ಕೊಂಡ್ರೆ ಸಮಾಜದಲ್ಲಿ ತಮಗಿದ್ದ ಗೌರವ, ನಾಯಕತ್ವದ ಪಟ್ಟ ಎಲ್ಲವೂ ಹೋಗ್ಬಿಡುತ್ತೆ ಅನ್ನೋ ಆತಂಕ.
ಓ, ಅಂದ್ರೆ ಇವತ್ತಿನ ಕಾಲದಲ್ಲಿ ಹೇಳೋದಾದ್ರೆ ಸೋಷಿಯಲ್ ಸ್ಟೇಟಸ್ ಮತ್ತು ರೆಪ್ಯುಟೇಷನ್ ಕಳೆದುಕೊಳ್ಳುವ ಭಯ ಅಲ್ವಾ?
ಖಚಿತವಾಗಿ ಅದೇ. ಎರಡನೆಯ ಕಾರಣ ಆರ್ಥಿಕ ಲಾಭ.
ಹಣಕಾಸಿನ ವಿಷಯ.
ಹೌದು, ತಮ್ಮ ಧಾರ್ಮಿಕ ಸ್ಥಾನದಿಂದಾಗಿ ಅವರಿಗೆ ಜನರಿಂದ ಉಡುಗೊರೆಗಳು, ಹಣಕಾಸಿನ ನೆರವು ಸಿಗುತ್ತಿತ್ತು. ಹೊಸ ಪ್ರವಾದಿಯನ್ನು ಒಪ್ಪಿಕೊಂಡರೆ ಈ ಎಲ್ಲಾ ಆದಾಯದ ಮೂಲ ನಿಂತು ಹೋಗಬಹುದು ಎಂಬ ಭಯ.
ಇದು ಸತ್ಯ ಮತ್ತು ಸಂಪತ್ತಿನ ನಡುವಿನ ಸಂಘರ್ಷ ಇದ್ದ ಹಾಗೆ.
ನಿಜ, ಇದು ಇವತ್ತಿಗೂ ಪ್ರಸ್ತುತ.
ಮೂರನೇ ಕಾರಣ ಏನು?
ಮೂರನೇದು ಅಹಂಕಾರ.
ಅಹಂಕಾರ?
ನಮ್ಮ ಜನಾಂಗದವರಲ್ಲದ, ನಮ್ಮ ಕುಲಕ್ಕೆ ಸೇರದ ಅರಬರ ನಡುವಿನಿಂದ ಒಬ್ಬ ಪ್ರವಾದಿ ಹೇಗೆ ಬರಲು ಸಾಧ್ಯ ಎಂಬ ಜನಾಂಗೀಯ ಶ್ರೇಷ್ಠತೆಯ ಅಹಂ ಅವರಲ್ಲಿತ್ತು. ಸತ್ಯವನ್ನು ಒಪ್ಪಿಕೊಳ್ಳಲು ಅವರ ಅಹಂಕಾರ ಅಡ್ಡಬಂತು.
ಓ ಸರಿ.
ಮತ್ತು ನಾಲ್ಕನೆಯ ಕಾರಣ ಧಾರ್ಮಿಕ ಅಧಿಕಾರ ಕಳೆದುಕೊಳ್ಳುವ ಭೀತಿ. ಹೊಸ ಪ್ರವಾದಿಯನ್ನು ಒಪ್ಪಿಕೊಂಡರೆ ಧಾರ್ಮಿಕ ವಿಷಯಗಳಲ್ಲಿ ತಮ್ಮ ಹಿಡಿತ ತಪ್ಪಿಹೋಗುತ್ತದೆ, ಜನರು ತಮ್ಮನ್ನು ಅನುಸರಿಸುವುದನ್ನು ನಿಲ್ಲಿಸುತ್ತಾರೆ ಎಂಬ ಭಯ.
ಹಾಗಾದರೆ ಭಯ, ಹಣ, ಅಹಂಕಾರ ಮತ್ತು ಅಧಿಕಾರ ಈ ನಾಲ್ಕು ವಿಷಯಗಳು ಅವರನ್ನು ಸತ್ಯದಿಂದ ದೂರ ಮಾಡಿದವು.
ಹೌದು.
ಈಗ ಆಯತ್ನ ಭಾಷೆಯ ಕಡೆಗೆ ಬರೋಣ. ಶಾಪ ಅಥವಾ ಲಾನತ್ ಅನ್ನೋ ಪದ ಕೇಳೋದಕ್ಕೆ ಭಯಾನಕವಾಗಿದೆ. ಇದರ ನಿಜವಾದ ಅರ್ಥವೇನು? ಇದು ಕೇವಲ ಒಂದು ಬೈಗುಳುವೆ ಅಥವಾ ಇದಕ್ಕೇನಾದರೂ ಆಳವಾದ ಆಧ್ಯಾತ್ಮಿಕ ಅರ್ಥವಿದೆಯಾ?
ಇದು ಕೇವಲ ಬೈಗುಳದ ಪದವಲ್ಲ, ಇದೊಂದು ಭಯಾನಕ ಸ್ಥಿತಿಯ ವಿವರಣೆ. ಲಾನತ್ ಪದಕ್ಕೆ ಮೂರು ಆಯಾಮಗಳಿವೆ.
ಮೂರು ಆಯಾಮಗಳ?
ಹೌದು. ಮೊದಲನೆಯದು ಮತ್ತು ಅತ್ಯಂತ ಗಂಭೀರವಾದದ್ದು ಅಲ್ಲಾಹನ ಕರುಣೆಯಿಂದ ದೂರವಾಗುವುದು.
ದೇವರ ದಯೆಯಿಂದ ದೂರವಾಗುವುದು.
ಹೌದು, ಅಲ್ಲಾಹನ ರಹಮತ್ ಅಥವಾ ದಯೆಯಿಂದ ಒಬ್ಬ ವ್ಯಕ್ತಿ ವಂಚಿತನಾಗುವುದಕ್ಕಿಂತ ದೊಡ್ಡ ಶಿಕ್ಷೆ ಇನ್ಯಾವುದಿದೆ?
ನಿಜ. ಎರಡನೇದು?
ಎರಡನೆಯದು ಆಖಿರತ್ನಲ್ಲಿ ಕಠಿಣ ಶಿಕ್ಷೆ. ಆಖಿರತ್ ಅಂದ್ರೆ ಪರಲೋಕ ಅಥವಾ ನ್ಯಾಯ ತೀರ್ಪಿನ ನಂತರದ ಜೀವನ. ಅಲ್ಲಿ ಅವರಿಗೆ ಕಷ್ಟಕರವಾದ ಶಿಕ್ಷೆ ಕಾದಿದೆ ಅಂತ ಅಲ್ಲಾಹ್ ಸ್ಪಷ್ಟವಾಗಿ ಎಚ್ಚರಿಸುತ್ತಿದ್ದಾನೆ.
ಸರಿ.
ಇನ್ನು ಮೂರನೇ ಆಯಾಮ ಇದೆಯಲ್ಲ, ಅದು ನಿಜಕ್ಕೂ ನಮ್ಮನ್ನು ಯೋಚನೆಗೆ ಹಚ್ಚುತ್ತದೆ.
ಅದೇನು?
ಆಯತ್ನಲ್ಲಿ ಶಾಪ ಮಾಡುವರೆಲ್ಲರೂ ಅಂದ್ರೆ ಅಲ್ಲೈನುನ್ ಎಂಬ ಪದವನ್ನು ಬಳಸಲಾಗಿದೆ. ಇದರ ಅರ್ಥ ಕೇವಲ ಅಲ್ಲಾಹ್ ಮಾತ್ರವಲ್ಲ, ಮಲೈಕರು ಅಂದ್ರೆ ದೇವದೂತರು, ಸಜ್ಜನರಾದ ಮಾನವರು ಮತ್ತು ಇತರೆಲ್ಲ ಸೃಷ್ಟಿಗಳೂ ಅವರನ್ನು ಶಪಿಸುತ್ತವೆ.
ಇಡೀ ಸೃಷ್ಟಿಯೇ?
ಹೌದು. ಅಂದ್ರೆ ಸತ್ಯವನ್ನು ಮರೆಮಾಚುವ ವ್ಯಕ್ತಿಯು ಇಡೀ ವಿಶ್ವದ ತಿರಸ್ಕಾರಕ್ಕೆ ಗುರಿಯಾಗುತ್ತಾನೆ. ಅವನ ಪಾಪಕ್ಕೆ ಇಡೀ ಸೃಷ್ಟಿಯೇ ಪ್ರತಿಕ್ರಿಯಿಸುತ್ತದೆ.
ಇದು ಕೇಳಲು ನಿಜಕ್ಕೂ ಭಯಾನಕ. ಒಬ್ಬ ವ್ಯಕ್ತಿಯ ಪಾಪಕ್ಕೆ ಇಡೀ ಸೃಷ್ಟಿಯೇ ಪ್ರತಿಕ್ರಿಯಿಸುತ್ತೆ ಅನ್ನುವುದು ದೊಡ್ಡ ಮಾತು.
ಖಂಡಿತ.
ಹಾಗಾದ್ರೆ ಸಿಂಪಲ್ ಆಗಿ ಹೇಳೋದಾದ್ರೆ, ಶಾಪ ಅಂದ್ರೆ ದೇವರ ದಯೆಯಿಂದ ವಂಚಿತರಾಗುವುದು, ಪರಲೋಕದಲ್ಲಿ ಶಿಕ್ಷೆ ಅನುಭವಿಸುವುದು ಮತ್ತು ಈ ಜಗತ್ತಿನಲ್ಲಿಯೇ ಎಲ್ಲರ ತಿರಸ್ಕಾರಕ್ಕೆ ಗುರಿಯಾಗುವುದು. ಇದೊಂದು ರೀತಿ ಸಂಪೂರ್ಣ ಆಧ್ಯಾತ್ಮಿಕ ಮತ್ತು ಸಾಮಾಜಿಕ ಬಹಿಷ್ಕಾರ. ಸರಿತಾನೆ?
ಹೌದು, ನೀವದನ್ನ ಚೆನ್ನಾಗಿ ಸಂಕ್ಷಿಪ್ತಗೊಳಿಸಿದ್ದೀರಿ. ಅದು ಪರಿಪೂರ್ಣ ಬಹಿಷ್ಕಾರದ ಸ್ಥಿತಿ.
ಸರಿ. ಆಯತ್ನಲ್ಲಿ ಸ್ಪಷ್ಟ ಆಯತ್ಗರು ಅಂದ್ರೆ ಅಲ್ ಬಯ್ಯನಾತ್ಸ್ ಮತ್ತು ಮಾರ್ಗದರ್ಶನ ಅಂದ್ರೆ ಅಲ್ ಹುದಾ ಅಂತ ನಿರ್ದಿಷ್ಟವಾಗಿ ಹೇಳಲಾಗಿದೆ. ಕೇವಲ ಜ್ಞಾನ ಅಂತ ಹೇಳದೆ ಈ ಎರಡು ಪದಗಳನ್ನು ಬಳಸಿದ್ರ ಮಹತ್ವವೇನು?
ಅತ್ಯುತ್ತಮ ಪ್ರಶ್ನೆ. ಬಯ್ಯನಾತ್ ಅಂದ್ರೆ ಕೇವಲ ಸತ್ಯಗಳಲ್ಲ, ಅವು ಸ್ಪಷ್ಟವಾದ ಸ್ವಯಂ ಸಾಕ್ಷಿ ಇರುವ ಸತ್ಯಗಳು.
ಓಕೆ.
ಹುದಾ ಅಂದ್ರೆ ಕೇವಲ ಮಾಹಿತಿಯಲ್ಲ, ಅದು ಮಾರ್ಗದರ್ಶನ. ಇವೆರಡೂ ಸೇರಿ ಜನರನ್ನ ಅಜ್ಞಾನದ ಕತ್ತಲೆಯಿಂದ ಜ್ಞಾನದ ಬೆಳಕಿನೆಡೆಗೆ,
ದಾರಿ ತಪ್ಪಿದ ಸ್ಥಿತಿಯಿಂದ ನೇರ ಮಾರ್ಗದ ಕಡೆಗೆ.
ಹೌದು, ಕರೆದೊಯ್ಯುವ. ನೂರ್ ಅಂದ್ರೆ ಬೆಳಕು. ಇದನ್ನ ಹೀಗೆ ಯೋಚಿಸಿ, ಬಿರುಗಾಳಿಯ ರಾತ್ರಿಯಲ್ಲಿ ದಾರಿ ತಪ್ಪಿದ ಹಡಗುಗಳಿಗೆ ದಾರಿ ತೋರಿಸುವ ದೀಪಸ್ತಂಭದ ಬೆಳಕನ್ನು ಯಾರಾದ್ರೂ ಉದ್ದೇಶಪೂರ್ವಕವಾಗಿ ಆರಿಸಿದರೆ ಹೇಗಿರುತ್ತೆ?
ಓ, ಅದು ಕೇವಲ ಒಂದು ಹಡಗಿಗೆ ಮಾಡುವ ದ್ರೋಹವಲ್ಲ, ಅದರಲ್ಲಿರುವ ಎಲ್ಲಾ ಪ್ರಯಾಣಿಕರ ಜೀವದ ಜೊತೆ ಆಟಾಡಿದಂತೆ. ಅದು ಕ್ಷಮಿಸಲಾರದ ಅಪರಾಧ.
ನಿಖರವಾಗಿ. ಧಾರ್ಮಿಕ ಜ್ಞಾನ ಮತ್ತು ಮಾರ್ಗದರ್ಶನವನ್ನು ಮರೆಮಾಚುವುದು ಕೂಡ ಅಷ್ಟೇ ಗಂಭೀರವಾದದ್ದು, ಯಾಕಂದ್ರೆ ಅದು ಜನರ ಆತ್ಮದ ಪ್ರಯಾಣಕ್ಕೆ ಸಂಬಂಧಿಸಿದ್ದು.
ಈ ವಿಷಯದ ಬಗ್ಗೆ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಬೋಧನೆ ಏನಾದರೂ ಇದೆಯಾ? ಜ್ಞಾನವನ್ನು ಮರೆಮಾಚುವುದರ ಬಗ್ಗೆ ಅವರು ಏನ್ ಹೇಳಿದ್ದಾರೆ?
ಹೌದು, ಈ ಪಾಪದ ಗಂಭೀರತೆಯನ್ನು ಮತ್ತಷ್ಟು ಹೆಚ್ಚಿಸುವಂಥ ಒಂದು ಹದೀಸಿದೆ.
ಹದೀಸ್ ಅಂದ್ರೆ ಪ್ರವಾದಿಯವರ ಮಾತುಗಳು ಅಲ್ವಾ?
ಹೌದು, ಅವರ ಮಾತುಗಳು ಅಥವಾ ಕಾರ್ಯಗಳು. ಅವರು ಹೇಳಿದ್ರು, ಯಾರ ಬಳಿ ಜ್ಞಾನದ ಬಗ್ಗೆ ಕೇಳಲಾಗುತ್ತದೆಯೋ ಮತ್ತು ಅವನು ಅದನ್ನು ಮರೆಮಾಚುತ್ತಾನೋ, ಕಿಯಾಮತ್ ದಿನ ಅಂದ್ರೆ ಅಂತಿಮ ನ್ಯಾಯತೀರ್ಪಿನ ದಿನ ಅವನ ಬಾಯಿಗೆ ಬೆಂಕಿಯ ಕಡಿವಾಣವನ್ನು ಹಾಕಲಾಗುವುದು.
ಬೆಂಕಿಯ ಕಡಿವಾಣ.
ಹೌದು. ಈ ಮಾತು ಜ್ಞಾನವನ್ನು ಹಂಚಿಕೊಳ್ಳದಿರುವುದು ಎಷ್ಟು ಗಂಭೀರ ಪರಿಣಾಮಗಳನ್ನು ಉಂಟುಮಾಡುತ್ತದೆ ಎಂಬುದನ್ನು ಸ್ಪಷ್ಟಪಡಿಸುತ್ತದೆ.
ಹಾಗಾದ್ರೆ ಇದೆಲ್ಲದರ ಅರ್ಥವೇನು? ಈ ಸಾವಿರಾರು ವರ್ಷಗಳ ಹಿಂದಿನ ಘಟನೆಯಿಂದ ಇವತ್ತಿನ ನಮ್ಮ 21ನೇ ಶತಮಾನದ ಜೀವನಕ್ಕೆ ನಾವು ಕಲಿಯಬೇಕಾದ ಪಾಠಗಳೇನು?
ಇದರಲ್ಲಿ ಹಲವಾರು ಪ್ರಮುಖ ಜೀವನ ಪಾಠಗಳಿವೆ. ಮೊದಲನೆಯದು, ಸತ್ಯವನ್ನು ಮುಚ್ಚಿಡುವುದು ಒಂದು ದೊಡ್ಡ ಪಾಪ ಮತ್ತು ದ್ರೋಹ. ಇದು ಕೇವಲ ಧಾರ್ಮಿಕ ಸತ್ಯಗಳಿಗೆ ಮಾತ್ರ ಸೀಮಿತವಲ್ಲ.
ಓ, ಹಾಗಾದ್ರೆ ಆಫೀಸಲ್ಲಿ ನಮ್ಮ ಸಹೋದ್ಯೋಗಿಯೊಬ್ಬರ ಒಳ್ಳೆಯ ಕೆಲಸದ ಬಗ್ಗೆ ಮ್ಯಾನೇಜರ್ಗೆ ಗೊತ್ತಾಗದಂತೆ ಮುಚ್ಚಿಡುವುದು ಕೂಡ ಒಂದು ರೀತಿಯಲ್ಲಿ ಈ ಆಯತ್ನ ಎಚ್ಚರಿಕೆಗೆ ಒಳಪಡುತ್ತದೆಯಾ?
ಖಂಡಿತವಾಗಿಯೂ. ಅದರ ತತ್ವ ಒಂದೇ. ನಮ್ಮ ವೃತ್ತಿ, ಕುಟುಂಬ ಅಥವಾ ಸಮಾಜದಲ್ಲಿ ಯಾವುದೇ ರೀತಿಯ ಸತ್ಯವನ್ನು ತಿಳಿದು ಸ್ವಾರ್ಥಕ್ಕಾಗಿ ಅದನ್ನು ಮರೆಮಾಚುವುದು ದ್ರೋಹಕ್ಕೆ ಸಮಾನ. ಪ್ರಮಾಣದಲ್ಲಿ ವ್ಯತ್ಯಾಸ ಇರ್ಬೋದು, ಆದರೆ ಮೂಲಭೂತವಾಗಿ ಅದು ಸತ್ಯಕ್ಕೆ ಮಾಡುವ ಅಪಚಾರವೇ.
ಸರಿ, ಎರಡನೆಯ ಪಾಠ ಜ್ಞಾನದ ಬಗ್ಗೆ ಇದೆ ಅಲ್ವಾ?
ಹೌದು. ಎರಡನೆಯ ಪಾಠ, ಜ್ಞಾನವು ಒಂದು ಅಮಾನತ್, ಅಂದ್ರೆ ಒಂದು ಪವಿತ್ರ ಜವಾಬ್ದಾರಿ. ನಮಗೆ ಸಿಕ್ಕಿರುವ ಜ್ಞಾನ, ಅದು ಯಾವುದೇ ವಿಷಯದಾಗಿರಲಿ, ಅದು ನಮ್ಮ ಸ್ವಂತ ಆಸ್ತಿಯಲ್ಲ. ಅದು ದೇವರು ನಮಗೆ ಕೊಟ್ಟಿರುವ ಒಂದು ನ್ಯಾಸ. ಅದನ್ನು ಪ್ರಾಮಾಣಿಕವಾಗಿ ಮುಂದಿನವರಿಗೆ ತಲುಪಿಸುವುದು ನಮ್ಮ ಕರ್ತವ್ಯ.
ಮೂರನೇ ಪಾಠ ಇವತ್ತಿನ ಕಾಲಕ್ಕೆ ಬಹಳ ಮುಖ್ಯ ಅನ್ಸುತ್ತೆ. ಯಾಕಂದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಕೆಲವರು ಧಾರ್ಮಿಕ ವಿಷಯಗಳನ್ನು ಬಳಸಿ ಫಾಲೋವರ್ಸ್ ಅಥವಾ ಹಣ ಗಳಿಸುವುದನ್ನು ನಾವು ನೋಡ್ತೀವಿ.
ನೀವು ಸರಿಯಾದ ವಿಷಯವನ್ನು ಪ್ರಸ್ತಾಪಿಸಿದ್ದೀರಿ. ಮೂರನೆಯ ಪಾಠ ಅದೇ, ಧರ್ಮವನ್ನು ವೈಯಕ್ತಿಕ ಲಾಭಕ್ಕಾಗಿ ಬಳಸುವ ಅಪಾಯ.
ಓಕೆ.
ಯಾವಾಗ ನಾವು ಧರ್ಮವನ್ನು ಹಣ, ಅಧಿಕಾರ ಅಥವಾ ಖ್ಯಾತಿ ಗಳಿಸಲು ಒಂದು ಸಾಧನವಾಗಿ ಬಳಸುತ್ತೇವೆಯೋ ಆಗ ಅದು ಭ್ರಷ್ಟಗೊಳ್ಳುತ್ತದೆ. ಈ ಆಯತ್ ನಮಗೆ ನೆನಪಿಸುವುದೇನೆಂದರೆ, ಧರ್ಮವು ಅಲ್ಲಾಹನ ಸಂತುಷ್ಟಿಗಾಗಿ ಇರ್ಬೇಕೇ ಹೊರತು ನಮ್ಮ ಸ್ವಾರ್ಥಕ್ಕಾಗಿ ಅಲ್ಲ.
ಆದರೆ ಕೆಲವೊಮ್ಮೆ ಸತ್ಯವನ್ನು ಹೇಳುವುದರಿಂದ ಸಮಾಜದಲ್ಲಿ ದೊಡ್ಡ ಗೊಂದಲ ಅಥವಾ ಸಂಘರ್ಷ ಉಂಟಾಗಬಹುದು.
ಅಂತಹ ಸಂದರ್ಭದಲ್ಲಿ ಶಾಂತಿಗೋಸ್ಕರ ಸತ್ಯವನ್ನು ಸ್ವಲ್ಪ ಮಟ್ಟಿಗೆ ಮರೆಮಾಚುವುದು ತಪ್ಪಲ್ವೇನೋ ಅಂತ ಕೆಲವರು ವಾದಿಸಬಹುದು.
ಇದು ಬಹಳ ಸೂಕ್ಷ್ಮವಾದ ಪ್ರಶ್ನೆ. ನಾಲ್ಕನೆಯ ಪಾಠ ಇದಕ್ಕೆ ಉತ್ತರ ಕೊಡುತ್ತದೆ. ಸತ್ಯದ ಪರ ನಿಲ್ಲುನವರನ್ನು ಅಲ್ಲಾಹ್ ಇಷ್ಟಪಡುತ್ತಾನೆ. ಇಸ್ಲಾಂನಲ್ಲಿ ಹಿಕ್ಮತ್ ಅಂದ್ರೆ ಜ್ಞಾನ ಮತ್ತು ವಿವೇಕದಿಂದ ಸತ್ಯವನ್ನು ಪ್ರಸ್ತುತಪಡಿಸಲು ಹೇಳಲಾಗಿದೆ. ಆದರೆ ಸಮಾಜಕ್ಕೆ ಇಷ್ಟವಾಗೋದಿಲ್ಲ ಎಂಬ ಕಾರಣಕ್ಕೆ ಸತ್ಯವನ್ನೇ ತಿರುಚುವುದು ಅಥವಾ ಮುಚ್ಚಿಡುವುದು ಸರಿಯಲ್ಲ.
ಓಕೆ.
ಜನರು ವಿರೋಧಿಸಬಹುದು, ನಮಗೆ ನಷ್ಟವಾಗಬಹುದು, ಆದರೆ ಸತ್ಯದ ಪರವಾಗಿ ದೃಢವಾಗಿ ನಿಲ್ಲುವುದು ದೇವರಿಗೆ ಅತ್ಯಂತ ಪ್ರಿಯವಾದ ಕಾರ್ಯ.
ಮತ್ತು ಐದನೆಯ ಪಾಠ,
ಐದನೆಯ ಪಾಠ, ಸತ್ಯವನ್ನು ಮರೆಮಾಚುವವರಿಗೆ ಸಿಗುವ ಸಾರ್ವತ್ರಿಕ ತಿರಸ್ಕಾರ.
ನಾವು ಮೊದಲೇ ಚರ್ಚಿಸಿದ ಹಾಗೆ.
ಹೌದು, ಅವರನ್ನು ಕೇವಲ ದೇವರು ಮಾತ್ರವಲ್ಲ, ಇಡೀ ಸೃಷ್ಟಿಯೇ ದ್ವೇಷಿಸುತ್ತದೆ. ಇದು ಒಂದು ಬಲವಾದ ಸಂದೇಶ. ಸಮಾಜದಲ್ಲಿ ತಾತ್ಕಾಲಿಕವಾಗಿ ಗೌರವ ಸಿಕ್ಕದ್ರೂ ಸತ್ಯವನ್ನು ಮರೆಮಾಚುವವರ ಆತ್ಮಸಾಕ್ಷಿ ಮತ್ತು ಅಂತಿಮವಾಗಿ ಇಡೀ ವಿಶ್ವವೇ ಅವರನ್ನು ತಿರಸ್ಕರಿಸುತ್ತದೆ.
ಇಂದಿನ ನಮ್ಮ ಈ ಆಳವಾದ ಚರ್ಚೆಯನ್ನು ಒಟ್ಟಾರೆಯಾಗಿ ಸಂಕ್ಷಿಪ್ತಗೊಳಿಸೋಣ. ಈ ಒಂದು ಆಯತ್ನಿಂದ ನಾವು ನಮ್ಮ ಜೀವನಕ್ಕೆ ತೆಗೆದುಕೊಂಡು ಹೋಗಬೇಕಾದ ಪ್ರಮುಖ ಸಂದೇಶ ಏನು?
ಸಾರಾಂಶ ಇಷ್ಟೇ. ಸೂರತುಲ್ ಬಖರಾದ 159ನೇ ಆಯತ್ ಅಲ್ಲಾಹನು ಕರುಣಿಸಿದ ಸತ್ಯ ಮತ್ತು ಮಾರ್ಗದರ್ಶನವನ್ನು ಯಾವುದೇ ಕಾರಣಕ್ಕೂ, ಅದು ಭಯ, ಲಾಭ, ಅಹಂಕಾರ ಅಥವಾ ಅಧಿಕಾರಕ್ಕಾಗಿಯೇ ಇರಲಿ, ಮರೆಮಾಚಬಾರದು ಅಂತ ಸ್ಪಷ್ಟವಾಗಿ ಎಚ್ಚರಿಸುತ್ತದೆ. ಜ್ಞಾನವು ಒಂದು ಅಮಾನತಾಗಿದೆ. ಅದನ್ನು ರಕ್ಷಿಸಿ ಪ್ರಾಮಾಣಿಕವಾಗಿ ಹಂಚುವ ಪವಿತ್ರ ಜವಾಬ್ದಾರಿಯನ್ನು ಈ ಆಯತ್ ನಮ್ಗೆಲ್ಲರಿಗೂ ನೆನಪಿಸುತ್ತದೆ.
ಸರಿ.
ಸತ್ಯಕ್ಕೆ ಬೆನ್ನು ಹಾಕುವುದು ನಮ್ಮನ್ನು ದೇವರ ಕರುಣೆಯಿಂದ ದೂರ ಮಾಡಿ ಸಾರ್ವತ್ರಿಕ ಶಾಪಕ್ಕೆ ಗುರಿಯಾಗುವಂತೆ ಮಾಡುತ್ತದೆ.
ಈ ಅದ್ಭುತ ಚರ್ಚೆಯ ನಂತರ ನಮ್ಮ ಮೂಲದಲ್ಲಿ ಈ ವಿಷಯಕ್ಕೆ ಸಂಬಂಧಿಸಿದಂತೆ ಒಂದು ಸುಂದರವಾದ ಪ್ರಾರ್ಥನೆ, Dua ಕೂಡ ಇದೆ. ದಯವಿಟ್ಟು ಅದನ್ನು ನಮ್ಮೆಲ್ಲರ ಪರವಾಗಿ ಹಂಚಿಕೊಳ್ಳಿ.
ಖಂಡಿತ. ನಾವೆಲ್ಲರೂ ಈ ಪ್ರಾರ್ಥನೆಯನ್ನು ಮನಪೂರ್ವಕವಾಗಿ ಮಾಡೋಣ. ಯಾ ಅಲ್ಲಾ, ನಮ್ಮನ್ನು ಸತ್ಯವನ್ನು ಮಾತನಾಡುವವರಲ್ಲಿ ಮತ್ತು ಸತ್ಯದ ಪರವಾಗಿ ನಿಲ್ಲುವವರಲ್ಲಿ ಸೇರಿಸು. ನಾವು ತಿಳಿದಿರುವ ಜ್ಞಾನವನ್ನು ಮರೆಮಾಚದೆ ಅದನ್ನು ಇತರರಿಗೆ ತಲುಪಿಸುವ ಶಕ್ತಿ ಮತ್ತು ವಿವೇಕವನ್ನು ನಮಗೆ ನೀಡು. ನಮ್ಮ ಹೃದಯಗಳನ್ನು ಅಹಂಕಾರ, ದುರಾಸೆ ಮತ್ತು ಭಯದಿಂದ ರಕ್ಷಿಸು. ನಿನ್ನ ಅಪಾರವಾದ ರಹ್ಮದಲ್ಲಿ, ನಿನ್ನ ಕರುಣೆಯಲ್ಲಿ ನಮ್ಮನ್ನು ಸೇರಿಸು. ಆಮೀನ್.
ಆಮೇನ್. ಈ ಚರ್ಚೆಯ ಕೊನೆಯಲ್ಲಿ ಒಂದು ಪ್ರಶ್ನೆ ನನ್ನ ಮನಸ್ಸಿನಲ್ಲಿ ಉಳಿದುಕೊಂಡಿದೆ. ನಮ್ಮ ದೈನಂದಿನ ಜೀವನದಲ್ಲಿ ಸಣ್ಣ ಅಥವಾ ದೊಡ್ಡ ವಿಷಯಗಳಲ್ಲಿ ನಾವು ಅನುಕೂಲಕ್ಕಾಗಿ, ಸೌಕರ್ಯಕ್ಕಾಗಿ ಅಥವಾ ಬೇರೆಯವರನ್ನು ನೋಯಿಸಲು ಇಷ್ಟವಿಲ್ಲದೆ ಯಾವುದಾದರೂ ಸತ್ಯವನ್ನು ಮರೆಮಾಚುವ ಪ್ರಲೋಭನೆಗೆ ಒಳಗಾಗುತ್ತೇವೆ. ಹಾಗೆ ಮೌನವಾಗಿರೋದಕ್ಕೆ ನಾವು ತೆರಬೇಕಾದ ನಿಜವಾದ ಬೆಲೆ ಏನು? ಈ ಪ್ರಶ್ನೆಯೊಂದಿಗೆ ಇಂದಿನ ಈ ಚರ್ಚೆಯನ್ನು ಮುಗಿಸೋಣ.